ಬಿಜೆಪಿ ಕೋಟೆಯಲ್ಲಿ ಭಿನ್ನಮತ ಸ್ಫೋಟ ನಿಲ್ಲುವಂತಹ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಇನ್ನೆರಡು ದಿನದಲ್ಲಿ ಬಿಜೆಪಿ ಭಿನ್ನರ ಸಭೆ ಕೂಡ ಆಯೋಜನೆ ಆಗಿದೆ. ಬೆಂಗಳೂರಿನ ಹೊರವಲಯದಲ್ಲಿ ಸಭೆಯನ್ನ ಮಾಡೋದಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಪಕ್ಷ ಒಂದು ಕುಟುಂಬದ ಹಿಡಿತಕ್ಕೆ ಹೋಗಬಾರದು, ಸಂಘಟನೆಯಲ್ಲಿ ಎಲ್ಲರಿಗೂ ಅವಕಾಶ ಆಗಬೇಕು. ಪಾದಯಾತ್ರೆಯ ಬಗ್ಗೆ ಪಕ್ಷದಲ್ಲಿ ಹಿರಿಯರನ್ನ ಪರಿಗಣಿಸಿಲ್ಲ, ಜೆ ಡಿ ಎಸ್ ಪಕ್ಷದ ನಾಯಕರನ್ನು ಕೂಡ ಪರಿಗಣಿಸಿಲ್ಲ ಅನ್ನುವಂಥ ಗೊಂದಲ ಇದೆ. ಈಗ ಈ ಪಾದಯಾತ್ರೆಯಿಂದ ಜೆ ಡಿ ಎಸ್ ಕೂಡ ಹಿಂದೆ ಸರಿತಾ ಇರುವಂಥದ್ದು. ಆಮೇಲೆ ಬಿಜೆಪಿ ನಾಯಕರಲ್ಲಿ ಭಿನ್ನಮತ ಇದೆ, ಗೊಂದಲ ಇದೆ. ಅಂದರೆ ಈ ಯತ್ನಾಳ್ ಅವ್ರದ್ದು ಆಗಿರ್ಬೋದು, ಪ್ರತಾಪ್ ಸಿಂಹ, ಆಮೇಲೆ ಕುಮಾರ್ ಬಂಗಾರಪ್ಪ, ಆಮೇಲೆ ರಮೇಶ್ ಜಾರಕಿಹೊಳಿ, ಇವ್ರದ್ದು ಒಂದು ಬೇರೆ ಟೀಮ್ ಈಗ. ಸೊ ಹಂಗಾಗಿ ಅವರನ್ನ ಹಿಡಿತದಲ್ಲಿ ತೆಗೆದುಕೊಳ್ಬೇಕಾಗತ್ತೆ. ಈಗ ಅವರು ಈ ಒಂದು ಪಾದಯಾತ್ರೆಗೆ ಅಥವಾ ಕಾಲ್ನಡಿಗೆ ಏನಾದರೂ ಅವಕಾಶ ಕೊಟ್ಟಿಲ್ಲ ಅಂತಂದರೆ ಅಥವಾ ಅವ್ರು ಬರಲಿಲ್ಲ ಅಂತಂದರೆ ಬೇರೆ ರೀತಿ ಅಂದರೆ ಒಂದು ಆಡಳಿತ ಪಕ್ಷಕ್ಕೆ ಆಹಾರ ಆಗ್ಬಿಡ್ತಾರೆ. ಸೊ ಹಂಗಾಗಿ ಎಲ್ಲಿ ಏನೇ ಸಮಸ್ಯೆ ಇರಲಿ ಅದು ನಾಲ್ಕು ಗೋಡೆ ಮಧ್ಯೆ ಇರಲಿ, ಬಹಿರಂಗವಾಗಿ ಬೇಡ ಅಂತೇಳಿ ಮಾಧ್ಯಮದವರ ಮೇಲೆ ಸಿಕ್ಕಾಕೊಂಡ್ಬಿಟ್ರೆ ಅಥವಾ ನಮ್ಮ ಬಾಯಿಗೆ ಸಿಕ್ಕಾಕೊಂಡ್ರೆ ಸರಿನೇ ಆಗ್ಬಿಡ್ತಾರೆ. ಸೊ ಹಂಗಾಗಿ ಏನೇ ಆದರೂ ಕೂಡ ಸಮಸ್ಯೆಯನ್ನು ಆದಷ್ಟು ಬೇಗ ಬಗೆಹರಿಸೋಣ ಅನ್ನುವಂಥ ಪ್ಲಾನಿಂಗ್ ಇರುತ್ತೆ. ಸೊ ಆದಷ್ಟು ಬೇಗ ಅಂದರೆ ಇವತ್ತು ಅಥವಾ ನಾಳೆ ಒಳಗಡೆನೆ, ಬಹುಶಃ ಇವತ್ತು ಸಂಜೆ ಒಳಗಡೆ ಅದಕ್ಕೆ ಅದಕ್ಕೆ ಕ್ಲಾರಿಟಿ ಸಿಗತ್ತೆ. ಅಂದರೆ ಯತ್ನಾಳ್ ಅವರ ಹೇಳಿಕೆ ವಿಚಾರವಾಗಿ, ರಮೇಶ್ ಜಾರಕಿಹೊಳಿ ಅವರ ಕೆಲವೊಂದಿಷ್ಟು ಸ್ಟೇಟ್ಮೆಂಟ್ಗಳು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್, ಈಗ ಜೆ ಡಿ ಎಸ್ ಕಡೆಯಿಂದಲೂ ಕೂಡ ಒಂದು ಸಹ ಭಿನ್ನಮತ ಇದೆ, ಬಿಜೆಪಿ ನಾಯಕರು ಕೂಡ ಈ ಪಾದಯಾತ್ರೆಗೆ ಒಪ್ಪಿಗೆ ಇಲ್ಲ, ಏನ್ ನಡೀತಾ ಇದೆ ಅಂತ?
ಕುಮಾರ್, ಬಿಜೆಪಿ ಪಾದಯಾತ್ರೆಗೆ ಪ್ಲಾನ್ ಮಾಡ್ಕೊಂಡ ನಂತರದಲ್ಲಿ ಬಹಳ ಹುಮ್ಮಸ್ಸಿನಲ್ಲಿತ್ತು. ಸರ್ಕಾರವನ್ನ ಕಟ್ಟಿ ಹಾಕ್ಲಿಕ್ಕೆ ಒಂದು ಪ್ರಬಲವಂತ ಅಸ್ತ್ರ ಸಿಕ್ತು, ಒಂದು ರೀತಿಯಲ್ಲಿ ಬ್ರಹ್ಮಾಸ್ತ್ರದ ರೀತಿಯಲ್ಲಿ ಪ್ರಯೋಗ ಮಾಡ್ಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿತ್ತು. ಇದಕ್ಕೆ ಬಿಜೆಪಿಯಲ್ಲಿ ಒಳಗೊಳಗೆ ಒಂದಷ್ಟು ವಿರೋಧ ಇದ್ರೂ ಸಹಿತ ಅದನ್ನ ಹೇಗೋ ನಿಭಾಯಿಸ್ಕೊಂಡು ಹೋಗ್ಬೋದು ಅನ್ನೋ ಒಂದು ಚಿಂತನೆಯಲ್ಲಿತ್ತು. ಆದ್ರೆ ಇದ್ದಕ್ಕಿದ್ದಾಗೆ ಕುಮಾರಸ್ವಾಮಿ ಅವರು ಯಾವಾಗ ಸ್ಫೋಟಗೊಂಡ್ರು, ಯಾವ ರೀತಿ ಅವರು ಹೇಳಿಕೆ ಕೊಟ್ಟರು, ಆ ನಂತರದಲ್ಲಿ ಎಲ್ಲರೂ ಕೂಡ ಒಂದು ಕ್ಷಣ ಅವಕ್ಕಾಗ್ಬಿಟ್ರು. ಒಂದ್ ರೀತಿಯಲ್ಲಿ ಆಘಾತ ಆದಾಗಾಯ್ತು ಬಿಜೆಪಿಗೆ. ಅದನ್ನ ಈಗ ಸರಿಪಡಿಸುವಂತ ಕೆಲಸ, ಸಂಧಾನದ ಕೆಲಸ ದೆಹಲಿಯಲ್ಲಿ ಆಗ್ತಾ ಇದೆ. ದೆಹಲಿಯಲ್ಲಿ ಸಂಧಾನದ ಪ್ರಯತ್ನ, ಸಂಧಾನ ಸಕ್ಸಸ್ ಆಗುವಂತ ರೀತಿಯಲ್ಲಿ ಕಾಣ್ತಾ ಇದ್ರೆ, ಬೆಂಗಳೂರಿನಲ್ಲಿ ಸಂಘರ್ಷ ಆರಂಭ ಆಗಿದೆ. ಅದು ಬಿಜೆಪಿ ಒಳಗಡೆನೆ ಸಂಘರ್ಷ ಶುರುವಾಗಿದೆ. ಇವತ್ತು ಭಿನ್ನರು ಅಂತ ಗುರುತಿಸ್ಕೊಳ್ಳೋದು ಒಂದ್ ನಾಲ್ಕೈದು ಜನ ಆ ಸೇರಿ ಒಂದು ಸಭೆಯನ್ನ ಮಾಡ್ಕೊಂಡಿದ್ದಾರೆ. ಏನು ಯಾರ್ಯಾರು ಅಂತಂದ್ರೆ ಕುಮಾರ್ ಬಂಗಾರಪ್ಪ ಅವರು. ಕುಮಾರ್ ಬಂಗಾರಪ್ಪನವರು ಸಹಿತ ಬಹಳಷ್ಟು ದಿನಗಳಿಂದ ಬಿಜೆಪಿಯಲ್ಲಿ ದೂರ ಇದ್ದಾರೆ. ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಅವರಿಗೆ ಅವಕಾಶ ಆಗತ್ತೆ ಯಾವುದೋ ಒಂದು ಕ್ಷೇತ್ರದಲ್ಲಿ, ಉತ್ತರ ಕನ್ನಡ ಕ್ಷೇತ್ರ ಅಥವಾ ಶಿವಮೊಗ್ಗ ಅನ್ನೋಂಥ ಒಂದು ನಿರೀಕ್ಷೆಯಲ್ಲಿದ್ರು, ಅಲ್ಲಿ ಕೂಡ ಆಗಿಲ್ಲ. ಆ ನಂತರದಲ್ಲಿ ಆ ಜಾರಕಿಹೊಳಿ, ಸತೀಶ್ ರಮೇಶ್ ಜಾರಕಿಹೊಳಿ, ಯತ್ನಾಳ್, ಪ್ರತಾಪ್ ಸಿಂಹ ಇವರೆಲ್ಲರೂ ಕೂಡ ಬಿಜೆಪಿಯಲ್ಲಿ ಸದ್ಯದಕ್ಕೆ ನಾಯಕತ್ವವನ್ನು ಒಪ್ಕೊಳ್ಳದೇನೆ ದೂರ ಇರುವಂತಹ ನಾಯಕರುಗಳು, ಇವರೆಲ್ಲರೂ ಸೇರಿ ಒಂದು ಸಭೆಯನ್ನ ನಡೆಸಿದ್ದಾರೆ. ಸಭೆಯಲ್ಲಿ ಅವರ ಪ್ರಮುಖ ಅಜೆಂಡಾ ಒಂದೇ, ಪಕ್ಷದಲ್ಲಿ ಎಲ್ಲವೂ ಕೂಡ ಒಂದು ಕುಟುಂಬದ ನಿರ್ಧಾರದಂತೆ ನಡೀತಾ ಇದೆ. ಅವರ ಕುಟುಂಬಕ್ಕೆ ಆಪ್ತರಾಗಿರುವಂತವರಿಗೆ, ಅವರ ಸುತ್ತಮುತ್ತ ಇರುವಂತವರಿಗೆ ಮಾತ್ರ ಅಲ್ಲಿ ಅವಕಾಶ ಆಗ್ತಾ ಇದೆ. ಯಾವುದೇ ಕಾರ್ಯಕ್ರಮ ಮಾಡ್ಲಿ, ಯಾವುದೇ ನಿರ್ಧಾರ ತೆಗೆದುಕೊಳ್ಳಿ, ಎಲ್ಲದರಲ್ಲೂ ಸಿಂಹ ಪಾಲು ಅವ್ರದೇ ಇರುತ್ತೆ. ಉಳಿದಂತ ಪದಾಧಿಕಾರಿಗಳೆಲ್ಲರೂ ಸಹಿತ ಇರುವಂತವ್ರು ಬಹುತೇಕ ಅವ್ರ ಕಡೆಯವರೇ ಇದ್ದಾರೆ. ಉಳಿದಂತವ್ರ ಮಾತಿಗೆ ಯಾವುದಕ್ಕೂ ರೀತಿ ಬೆಲೆ ಸಿಗ್ತಾ ಇಲ್ಲ. ಈ ರೀತಿ ಆಗ್ತಾ ಹೋದ್ರೆ ಕಷ್ಟ ಆಗತ್ತೆ. ಹಾಗಾಗಿ ಇದು ಸರಿ ಹೋಗ್ಬೇಕು, ಆ ಪಕ್ಷ ಸಂಘಟನೆಯ ದೃಷ್ಟಿಯಲ್ಲಿ ಸರಿ ಹೋಗ್ಬೇಕು ಅಂತ ಹೇಳಿ ಚರ್ಚೆ ಮಾಡಿದ್ದಾರೆ. ಕೇವಲ ಇವತ್ತಿಗೆ ಮಾತ್ರ ಸೀಮಿತ ಆಗಿಲ್ಲ. ಅವರು ಇನ್ನೊಂದ್ ಎರಡ್ ಮೂರು ದಿನದಲ್ಲಿ ಅಥವಾ ನಾಲ್ಕಾರು ದಿನದ ಒಳಗಡೆಯಲ್ಲಿ ಮತ್ತೊಮ್ಮೆ ಇನ್ನೂ ಒಂದಿಷ್ಟು ಜನ ಅವರ ಸಮಾನ ಮನಸ್ಕರೆಲ್ಲ ಸೇರಿ ಸಭೆ ಮಾಡ್ಲಿಕ್ಕೆ ತೀರ್ಮಾನವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇವತ್ತಿನ ಅವರ ಸಭೆಯಲ್ಲಿ ಅವರು ಚರ್ಚೆ ಮಾಡಿರೋದು ಪಾದಯಾತ್ರೆಯಲ್ಲಿ ನಾವು ಪಾಲ್ಗೊಳ್ಳಬಾರದು ಅಂತೇಳಿ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಕಾರಣ ಏನಂತಂದ್ರೆ, ಈ ಒಂದು ಪಾದಯಾತ್ರೆ ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾ ಇರುವಂತ ಪಾದಯಾತ್ರೆ ಏಕಪಕ್ಷೀಯ ತೀರ್ಮಾನ. ಪಕ್ಷದಲ್ಲಿ ಯಾರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ಸೀನಿಯರ್ನು ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ಶಾಸಕಾಂಗ ಸಭೆಯಲ್ಲೂ ಇದ್ರ ಬಗ್ಗೆ ಗಂಭೀರ ಚರ್ಚೆಯನ್ನ ಮಾಡಿಲ್ಲ. ಯಾವ ರೀತಿಯಲ್ಲೂ ಕೂಡ ಎಲ್ಲರ ಅಭಿಪ್ರಾಯವನ್ನ ಪಡ್ಕೊಳ್ಳದೇನೆ ಇವರು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ನಾವು ಇದರಲ್ಲಿ ಪಾಲ್ಗೊಳ್ಳಲ್ಲ ಅನ್ನೋಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಒಂದು ವೇಳೆ ಹೈಕಮಾಂಡ್ ಇಂದ ಏನಾದ್ರೂ ನೇರವಾಗಿ ಸೂಚನೆ ಬಂದ್ರೆ ಆವಾಗ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳೋದ್ರ ಬಗ್ಗೆ ತೀರ್ಮಾನವನ್ನ ಮಾಡಬೇಕು. ಅಂದ್ರೆ ಅಲ್ಲಿವರೆಗಂತೂ ನಾವು ಪಾದಯಾತ್ರೆ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಬಾರದು. ಇದಕ್ಕೆ ಸಂಬಂಧಪಟ್ಟಾಗಿ ಮುಂದಿನ ದಿನದಲ್ಲಿ ಇನ್ನೊಂದು ದೊಡ್ಡ ಸಭೆಯನ್ನ ನಡೆಸಬೇಕು ಅಂತೇಳಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಜೆಡಿಎಸ್ ಬಿಜೆಪಿ ಒಟ್ಟಾಗಿ ಪಾದಯಾತ್ರೆ ಮಾಡ್ಕೊಳ್ಬೇಕು ಅಂತ ಪ್ಲಾನ್ ಅಲ್ಲಿ ಇದ್ದಂತ ಬಿಜೆಪಿಗೆ ಒಂದ್ ಕಡೆಯಲ್ಲಿ ಜೆಡಿಎಸ್ ನ ನಾಯಕರನ್ನ ಮನವೊಲಿಸಿ ಜೊತೆ ಕರ್ಕೊಂಡು ಹೋಗೋದು, ಸರ್ಕಸ್ ಮಾಡೋದ್ರ ಜೊತೆ ಜೊತೆಯಲ್ಲಿ ಪಕ್ಷದಲ್ಲಿ ಇರುವಂತಹ ಒಂದಷ್ಟು ಜನ ಹಿರಿಯರ ಆ ಒಂದು ಸಲಹೆ ಸಹಕಾರವನ್ನ ಪಡ್ಕೊಳ್ಳುವಂತ ಒಂದು ಪ್ರಯತ್ನವನ್ನು ಕೂಡ ಈಗ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. ದೊಡ್ಡ ಮಟ್ಟದಲ್ಲಿ ಭಿನ್ನಮತ ಸ್ಫೋಟ ಆಗುವಂತ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಮುಂದಿನ ದಿನದಲ್ಲಿ ಇದು ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗುವಂತ ಸಾಧ್ಯತೆ ಇದೆ.
ಅಂದ್ರೆ ಹೇಗೆ ಜನಾರ್ದನ್, ಅಂದ್ರೆ ಈ ಮೂರನೇ ತಾರೀಕಿಗೆ ಟೈಮ್ ಬೇರೆ ಇಲ್ಲ ಅಂದ್ರೆ ಅದು ಹೆಂಗೆ ಮೂರ ಕನ್ಫರ್ಮ್ ಅಥವಾ ಹೆಂಗೆ ಕ್ಯಾನ್ಸಲ್ ಆಗತ್ತಾ ಹೆಂಗೆ ಅಂತ?
ಹೇಮಕುಮಾರ್, ಪಾದಯಾತ್ರೆ ಸದ್ಯಕ್ಕಂತೂ ಬಿಜೆಪಿ ವಲಯದಲ್ಲಿ ಮಾಡೇ ಮಾಡ್ಲಿಕ್ಕೆ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಾಗೆ ಜೆಡಿಎಸ್ ನ ನಾಯಕ ಕುಮಾರಸ್ವಾಮಿ ಅವರ ಮನವೊಲಿಕೆಯನ್ನು ಕೂಡ ಮಾಡಬೇಕು. ಜೆಡಿಎಸ್ ಅವರ ಏನು ಬೇಡಿಕೆ ಏನಿದೆ ಅದನ್ನ ಫುಲ್ಫಿಲ್ ಮಾಡಿಬಿಟ್ಟು ಪಾದಯಾತ್ರೆ ಮಾಡಬೇಕು. ದಿನಾಂಕ ಘೋಷಣೆ ಮಾಡಿರುವಂತ ಹಿನ್ನೆಲೆಯಲ್ಲಿ ಅದನ್ನ ಬದಲಾವಣೆ ಮಾಡಬಾರದು ಅನ್ನೋಂಥ ಒಂದು ಪ್ರಯತ್ನ. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ದೆಹಲಿಯಲ್ಲಿ ಇದ್ರ ಬಗ್ಗೆ ಸ್ಪಷ್ಟನೆ ಕೂಡ ಸಿಗತ್ತೆ. ಅಲ್ಲಿ ಕುಮಾರಸ್ವಾಮಿ, ಪ್ರಹ್ಲಾದ್ ಜೋಶಿ ಅವರು ಮತ್ತೆ ವಿಜಯೇಂದ್ರ ಅವರು ಇವೆಲ್ಲ ಸೇರಿ ಸಭೆಯನ್ನ ನಡೆಸಿದ್ದಾರೆ. ರಾಧಾಮೋಹನ್ ದಾಸ್ ಅಗರ್ವಾಲ್ ಸೇರಿದಾಗೆ ಎಲ್ಲ ಪ್ರಮುಖರೆಲ್ಲ ಸಭೆ ನಡೆಸಿದ್ದಾರೆ. ಅಲ್ಲಿ ಏನ್ ತೀರ್ಮಾನ ತೆಗೆದುಕೊಂಡಿದ್ದಾರೆ, ಕುಮಾರಸ್ವಾಮಿ ಅವರ ಬೇಡಿಕೆಯನ್ನು, ಅವರ ಬೇಡಿಕೆಯಂತೆ ಅದನ್ನ ಈಡೇರಿಸ್ಬಿಟ್ಟು ಪಾದಯಾತ್ರೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಇಲ್ಲೋ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಚರ್ಚೆಯ ಫಲಿತಾಂಶ ಏನು ಅನ್ನೋದು ಇನ್ನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗತ್ತೆ, ಅವರು ಸ್ಪಷ್ಟಪಡಿಸ್ತಾರೆ. ಬಹುಶಃ ಸದ್ಯಕ್ಕೆ ಇರುವ ಮಾಹಿತಿ ಪ್ರಕಾರ ಪಾದಯಾತ್ರೆ ಕನ್ಫರ್ಮ್ ಆದ್ರೆ ಮೂರನೇ ತಾರೀಕ ಅಥವಾ ಸೋಮವಾರ ಐದನೇ ತಾರೀಕ ಅನ್ನೋದು ಒಂದು ಸ್ವಲ್ಪ ಗೊಂದಲ ಇದೆ. ಸದ್ಯಕ್ಕಂತೂ ಬಿಜೆಪಿಯ ಒಳಗಡೆ ಸಿದ್ಧತೆಯನ್ನ ನೋಡಿದ್ರೆ ಮೂರನೇ ತಾರೀಕಿನ ದಿನ ಮೊದಲು ಈಗಾಗಲೇ ಘೋಷಣೆ ಮಾಡಿದಾಗೆ ಎಲ್ಲ ಸಿದ್ಧತೆ ಮಾಡ್ಕೊಂಡಾಗೆ ಅದೇ ಪ್ಲಾನ್ ಪ್ರಕಾರ ಪಾದಯಾತ್ರೆ ಮಾಡ್ಬೇಕು ಅಂತ ತೀರ್ಮಾನವನ್ನ ಮಾಡ್ಕೊಂಡಿದ್ದಾರೆ. ಎಲ್ಲದಕ್ಕೂ ಸ್ಪಷ್ಟನೆ ಕೆಲವೇ ಕ್ಷಣಗಳಲ್ಲಿ ದೆಹಲಿಯಲ್ಲಿ ವಿಜಯೇಂದ್ರ ಅವರು ಕುಮಾರಸ್ವಾಮಿ ಅವರು ಮಾತಾಡಿದ ಮೇಲೆ ಗೊತ್ತಾಗತ್ತೆ. Hemakumar.
Yes, okay, thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅಂತ ಒಬ್ಬ ಇದ್ದಾನೆ ಅದರೊಳಗೆ I C S ಸಂಬರ್ತಿಲ್ಲ. ಹಾಂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.